ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ದಿವಸ ಆಯಿತು ನಾನು ವ್ಲಾಗೇ ಮಾಡದೆ. ದಿನಗಳು ಜೀವನ ಮಾಮೂಲಿ ಒಂದೇ ಥರ ಒಂದೇ ಫ್ಲೋ ಅಲ್ಲಿ ಹೋಗ್ತಾ ಉಂಟು. ಹಾಗಾಗಿ ಇದು ಮಾಮೂಲಿ ಇರೋದು, ಇದನ್ನು ಹೇಗಪ್ಪ ವಿಡಿಯೋ ಮಾಡೋದು ಅಂತ ಹೇಳಿ ಬಿಟ್ಟದ್ದು ಅದೇ ಕಂಟಿನ್ಯೂ ಆಯಿತು. ಮತ್ತು ಜೀವನವು ಒಂದೇ ಥರನಾಗಿ ಹೋಗ್ತಾ ಉಂಟು, ಏರುವುದು ಇಲ್ಲ ಇಳಿಯುವುದು ಇಲ್ಲ ಅಂತ ಹೇಳಿದಾಗೆ ಎಂತಾಗಲಿಲ್ಲ ನನಗೆ, I'm fine ಹಾಗೆ ಹೇಳಿದ್ದಷ್ಟೆ. ಆಮೇಲೆ ನಿಮಗೆಲ್ಲ ಗೊತ್ತೇ ಇರ್ಬೋದು, ನನ್ನ ಶಾರ್ಟ್ಸ್ ನೋಡೋರಿಗೆಲ್ಲ ದುರ್ಗಾ ನಮಸ್ಕಾರ ಪೂಜೆ ಹನ್ನೆರಡು ದಿವಸದ್ದಾಗ್ತಾ ಉಂಟು ನಮ್ಮ ಮನೆಯಲ್ಲಿ. ಈಗ ನಾನು ವಿಡಿಯೋ ಮಾಡ್ತಾ ಇರೋ ದಿವಸ ಹತ್ತನೇ ದಿವಸದ ಪೂಜೆ ಹಾಗೆಲ್ಲ ಆಯಿತು. ಸೊ ಸುಮ್ಮನೆ ಇರಬೇಕಿದ್ರೆ ಮಗಳ ಒಂದು ಕ್ಯೂಟ್ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಅದು ಹಾಗೆ ಫ್ಲೋ ಅಲ್ಲಿ ಒಂದು ವಿಡಿಯೋ ಆಗ್ತಾ ಹೋಯಿತು. ಅವಳ ದೋಸೆ ಪುರಾಣ. ಅವಳಿಗೆ ಹಸಿವಾಗಿತ್ತು. ಇವತ್ತೊಂದು ಇವತ್ತೊಂದು ಸ್ವಲ್ಪ ಪೂಜೆ ಆಗುವಾಗ ತಡ ಕೂಡ ಆಗಿತ್ತು. ಹಾಗೆ ದೋಸೆಗಾಗಿ ರವೆಯ, ರವೆಗಾಗಿ ದೋಸೆಯ ಅಂತ ಹೇಳುವ ಹಾಗೆ ಆಯ್ತದು. ರವೆ ಅಂದರೆ ಬೆಲ್ಲ ರವೆ ಸಿಹಿ, ಅದನ್ನು ತಿನ್ನಲಿಕ್ಕೋಸ್ಕರ ದೋಸೆ ಬೇಕಾದದ್ದ, ದೋಸೆ ತಿನ್ನಲಿಕ್ಕೋಸ್ಕರ ರವೆ ಆದದ್ದ ಅಂತ ಹೇಳುವಾಗೆಲ್ಲ ನಡೆದು ಹೋಯಿತು. ಆ ಒಂದು ಕ್ಯೂಟ್ ಮೂಮೆಂಟನ್ನು ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಅನ್ನಿಸಿತು. ಸೊ ಈಗ ಮುಂದೆ ಪುಟ್ಟಕ್ಕನ ದೋಸೆ ವೈಭವ.
ಹೆಜ್ಜಮ್ ಮಾಡ್ತೀಯಾ? ಹಾಂ, ಹೆಜ್ಜಮ್ ಬೇಕಾ?
ಬೇಕೆ ಬೇಕು.
ಹಾಂ, ಎಂತ ಬೇಕು?
ದೋಸೆ ದೋಸೆ ದೋಸೆ
ದೋಸೆ. ಹ್ಮ್ ಅದಾ
ದೋಸೆ.
ಪ್ಲೇಟ್ ತಾ, ಪ್ಲೇಟ್ ತಾ.
ಬೇಕು.
ಓ, ಅದುವ ನಿನ್ನ ಪ್ಲೇಟು?
ಬೇಕು.
ಅದಕ್ಕ ನಿನ್ನದ ಅದು?
ಬೇಕು.
ಎಂತ ಬೇಕು?
ಬೇಕು.
ದೋಸೆ ಬೇಕು. ಇದ. ಅದಕ್ಕೆಂತ ಬೇಕು? ಹ್ಮ್ ಅಯ್ಯೋ, ಅಲ್ಲಿಯ ದೋಸೆ ಇಪ್ಪದು.
ದೋಸೆ.
ಎಲ್ಲಿಪ್ಪದು ದೋಸೆ?
ದೋಸೆ.
ದೋಸೆ. ಹ್ಮ್ ತೆಕ್ಕೋ ತೆಕ್ಕೋ ದೋಸೆ. ಹರಿದತ್ತನ್ನೇ. ಅದಲ್ಲ, ಆಚೆದು.
ದೋಸೆ. ಆಹಾ, ಅದು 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 ಇದು ತೆಕ್ಕೋ, ಇದು ತೆಕ್ಕೋ. Very good. ಆ ಅದುವೇ. ವಾವ್, ದೋಸೆಗೆಂತ ಬೇಕು?
ದೋಸೆ.
ಹಾ, ದೋಸೆಗೆಂತ ಬೇಕೀಗ?
ದೋಸೆ.
ವಾವ್, ಆ ತಯ್ಯ ತಕ ತೈ ತಕ ತಕ ತೈ ತಯ್ಯ ತಕ ತೈ ತಕ ತಕ ತೈ.
ದೋಸೆ.
ಹಾಂ ಸರಿ, ದೋಸೆಗೆ ಎಂತ ಬೇಕು? ಇದಕ್ಕೆ ಎಂತ ಬೇಕೀಗ?
ಬ ಬ ಬ ಬ
ಹಾಂ, ಎಂತ ಬೇಕು? ರವೆ. ಎಂತ ಬೇಕು?
ಬೇಕು.
ರವೆ ರವೆ.
ಬೇಕು. ಬೇಕು.
ತಯ್ಯ ತಕ ತೈ ಮಾಡು, ತಯ್ಯ ತಕ ಮತ್ತೆ ತೈ ಮಾಡಿಕೊಡ್ತೆ.
ಬೇಕು.
ತಯ್ಯ ತಕ ತೈ ತಕ.
ಬೇಕು. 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 ಬೇಕು.
ಅಮ್ಮ ಬಿಡ್ತಿಲ್ಲ ನಮ್ಮ ಮಗಳು, ಪಾಪ.
ಬೇಕು. ಬೇಕು.
ಕೊಡ್ತೆ. ಎಂತ ಬೇಕು?
ಬೇಕು.
ಎಲ್ಲಿದ್ದು ತೋರ್ಸು ರವೆ.
ಬೇಕು.
ವಾವ್, ರವೆ
ಬೆ
ಬೇಕು.
ಬೆ
ವಾವ್,
ತಂದೆ.
ತಂದ ಅಮ್ಮ ತಂದ. ಎಂತರ ಇದು?
ಬೇಕು.
ದೋಸೆ. ಎಂತರ?
ವಾ.
ವಾ,
ದೋಸೆ.
ಆ ದೋಸೆ ರವೆ.
ಬೆ
ಹೋಪ, ತೆಕ್ಕೋ ತೆಕ್ಕೋ.
ದೈ. ದೆ.
ಹಾ, ವಾವ್,
ಅಕ್ಕಿ.
ಏನ ಕೊಡ್ತೀಯಾ? ಏನ ಕೊಡ್ತೀಯಾ?
ದೋಸೆ.
ಏನ ಕೊಡ್ತೀಯಾ?
ಕು.
ಕುಕ್ಕುರ್ಬೇಕು. Wow, thank you.
Wow.
Wow, ಏನ ಏನ ಕೊಡ್ತೀಯಾ?
ಬೆ.
ಚೂರು ಅಮ್ಮಂಗೆ. ಆ ಆ ಆ ಅಮೃತ ಲೈಕ್ ಇದ್ದ. ದೋಸೆ ತಿಂದಿದ್ದಿಲ್ಲ, ದೋಸೆ ತಿಂದಿದ್ದಿಲ್ಲ, ಬರೀ ರವೆ ತಿಂಬದ? ದೋಸೆಗೆ ಹಾತೊರದ್ದು ಮಾತ್ರವಾ ರವೆ ತಿಂಬಲೆ? ಒಪ್ಪಿದ್ದ ಒಪ್ಪಿದ್ದ ಒಪ್ಪಿದ್ದ? ನಿನ್ನ ಹಂಗೆ ಸ್ವೀಟ್ ಇದ್ದ. ಅಯ್ಯೋ, ಬಾಯ್ ಮಾಡು, ಬಾಯ್ ಬಾಯ್ ಮಾಡು, ಬಾಯ್. ಎಂತ ಹೇಳಿದ್ರು ಇಲ್ಲ ಈಗ ರವೆ ತಿಂಬಗ ಉಜ್ಜಲಿ ಅದ ಹಂಗೆ ಎಳೆಯಡ. ಅಶ್ಯಪ್ಪ.
ಅಮ್ಮಂಗೆ ದೋಸೆ ಕೊಡ್ತೀಯಾ? ಕೊಡ್ತೀಯಾ? ವಾವ್, thank you. ತಿನ್ನತ್ತ. ರಾಮ್ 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 ಮಾಡೋದು ಹೆಂಗೆ? ಎಂತ ಹೇಳಿದ್ರು ಇಲ್ಲ ಈಗ. ಆ ಮೊದಲು ರವೆ ಕಾಲಪ್ಪ ಮೊದಲು ದೋಸೆ ತಿನ್ಸಿಕಮ್ಮ, ಇಲ್ಲದ್ರೆ ಆಗ ವಹಿವಾಟು. ಅದ ಇದು ಬರೇ ರವೆ ತಿಂಬಲೆ ದೋಸೆಗೆ ಆಸೆ ಹಾಕಿದ್ದ. ಹ್ಮ್ ಅದ ಇದು ಬರೇ ರವೆ ತಿಂಬಲೆ ದೋಸೆಗೆ ಆಸೆ ಹಾಕಿದ್ದು ನೀನು. ಹಾ, ಅಮ್ಮಾಡ ಅಮ್ಮಾಡು ಹೆಂಗೆ ಉಂಬೆ ಉಂಬೆ ಅಂಬಾಡುದು ಹೆಂಗೆ ಹೇಳು? ಅದ ಮೋಸ ಮಾಡಿದ್ದ ನೀ ನನಗೆ ರವೆ ತಿಂಬಲೆ. ಹ್ಞೂ, ರವೆ ತಿಂಬಲೆ ಮೋಸ ಮಾಡಿದ್ದ ನೀ ನನಗೆ. ಏ ಮಗಳು, ಉಂಬೆ ಕೂಗುದು ಹೆಂಗೆ?
ಬಾ.
ಹೇ ಹೆಂಗೆ ಕೂಗುದು ಉಂಬೆ? ಇನ್ನೊಂದರೆ ನೀ ಹೇಳೆ ಕಾತ ನನಗೆ, ಉಂಬೆ ಕೂಗುದು ಹೆಂಗೆ ಹೇಳಿ. ಪುಟ್ಟಕ್ಕ, ಉಂಬೆ ಕೂಗುದು ಹೆಂಗೆ?
ಅಂಬಾ.
ಆ ಅದು ಅದು ಉಂಬೆ ಅಂಬಾಳಿ ಕೂಗುದು ಗೊತ್ತಿದ್ದ ಅಂಬಾಡಿಕ್ಕೂ ಅಷ್ಟಪ್ಪಗ ನಾವು.
ಹ್ಮ್ ಹ್ಮ್ ಹ್ಮ್.
ಇದಾ ಅಲ್ಲಿ ಬಂದಿದ್ದು ಇದು ರವೆ ತಿಂಬಲೇ ನೀನು ದೋಸೆ ಕೇಳಿದ್ದು.
ಬೇಡ. ಬೇಡ ಬೇಡ. ಅಮ್ಮ ಅಮ್ಮ.
ಅಂತೂ ಹಾಗೋ ಹೀಗೋ ಮಾಡಿ ಏನೇನೋ ಸುಳ್ಳು ಕತೆಗಳನ್ನು ಹೇಳಿಕೊಂಡು ನೆಗಾಡಿಸಿಕೊಂಡು ದೋಸೆ ಖಾಲಿ ಮಾಡಿಸಿದ್ದಾಯಿತು ಪುಟ್ಟಕ್ಕನಿಗೆ.
ಕುಡಿ ಅದರೆಲ್ಲ.
ಈಗ ಅಲ್ಲಿ ದೇವರಿಗೆ ನೈವೇದ್ಯ ಮಾಡಿದ ತೆಂಗಿನಕಾಯಿ ನೀರು ಸಿಕ್ಕಿದೆ, ಅದರೊಟ್ಟಿಗೊಂದು ಆಟ.
ಪೂರ ಕುಡಿ.
ದಾಚಿ. ದಾಚಿ.
ಅದು ಉಪ್ಪ ಇದ್ದು ಕುಡಿ ಬೊಂಡ.
ಅದು ಚಾಮಿ ದೇವರ ಜೀಜಿ ಗೊತ್ತಿದ್ದ. ಆ ನಿನ್ ನೀನ್ ನಿನ್ನ ಬೇಡದ್ರೆ ನಾನು ಕುಡಿವೆ ಚೆಲ್ಲೆಡ.
ಅದ ಅಣ್ಣನೇ ಇಡವುದ ಜನ.
ಚಾಮಿದು ಹಾಪಾದ್ವೆ ಜೋರಾದ್ದು.
ದಾಚಿ.
ಆತು, ನಮಸ್ತೆ ಮಾಡು, ನಮಸ್ತೆ ಮಾಡು.
ದಾಚಿ. ದಾಚಿ.
ಸರಿ, ನಮಸ್ತೆ ಮಾಡು.
ದಾಚಿ.
ಆತು, ನಮಸ್ತೆ ಮಾಡು.
ದಾಚಿ.
ಎಂತ ಹೇಳಿದ್ರು ಎಂದು ಕೇಳುವ ಮೂಡಿಲಿಲ್ಲ ಸುಬ್ಬಕ್ಕ.
ದಾಚಿ.
ಆತು ಆತು, ಒಬ್ಬ ನಮಸ್ತೆ ಮಾಡು.
ದಾಚಿ. ದಾಚಿ.
ಇನ್ನು ಮೀಶೆ ಆಯ್ಕಷ್ಟೇ ಇಡ್ಡಿ ಮೈ ರವೆ
ದಾಚಿ. ದಾಚಿ.
ಛೀ ಕೊಳಕ್ಕೆ.
ದಾಚಿ.
ಎಂತ ಹೇಳಿದ್ರು ಎಂದು ಕೇಳುವ ಸ್ಥಿತಿಲಿಲ್ಲ. ಹಾಗಾಗಿ ಮತ್ತೆ ಸಿಕ್ಕುವ. ಟಾಟಾ.